ಮೇಡಮ್, ದರ್ಶನ ಪ್ರಕರಣವನ್ನು ನೋಡಿದ್ರಿ, ರಾಜ್ಯ ಸ ರಾಜ್ಯದಲ್ಲಿ ಏನಾದರೂ ಕಾನೂನು ಸುವ್ಯವಸ್ಥೆ ಹಾಳಾಗಿದೆಯಾ, ಯಾವ ರೀತಿ ಅಂತ ಮೇಡಮ್ ಇದು? ನೀವು ಸಂಸದರಾಗಿ ಏನು ಹೇಳ್ತೀರಿ ಇದಕ್ಕೆ ಅಂತ?
ಇಲ್ಲ, ಈಗಾಗಲೇ ಅವರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಮತ್ತು ಈಗ ಇವತ್ತು ತಾನೇ ಅವ್ರಿಗೆ ಹೊಸ ಬೇರೆ ಜೈಲಿಗೆ ಶಿಫ್ಟ್ ಮಾಡ್ತೀನಿ ಅಂತ ಅಂದಿದ್ದಾರೆ. ಸೊ ನೋಡೋಣ, ಅವ್ರಿಗೇನು ಗಿಲ್ಟಿ ಇದಾಗಿದ್ದರೆ ಅವ್ರು ಖಂಡಿತವಾಗಿ ಅವ್ರು ಇದು ಮಾಡ್ತಾರೆ.
ಇಲ್ಲ, ಜೈಲಿನಲ್ಲಿ ಈ ರೀತಿ ರಾಜ್ಯಾರೋಷವಾಗಿ ಒಂದು ರಾಜ್ಯ ರಾಜ್ಯಾದ್ಯಂತ ಸಿಗುತ್ತೆ ಅಂದ್ರೆ ರಾಜ್ಯ ಸರ್ಕಾರ ಎಷ್ಟರ ಮಟ್ಟಿಗೆ ಇಲ್ಲಿ ಕಾನೂನು ಸುವ್ಯವಸ್ಥೆ ಇದೆ ಅಂತ?
ಹ್ಞೂ ಹ್ಞೂ ಇಲ್ಲ, ಇಷ್ಟು ವರ್ಷ ಮತ್ತು ಇಷ್ಟು ದಿನಗಳ ಕಾಲ ಅವ್ರದ್ದೆಲ್ಲ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರಲ್ಲ, ಸೊ ಆ ಥರ ಏನಿಲ್ಲ. ಈಗಾಗಲೇ ಅವ್ರು ಶಿಫ್ಟ್ ಮಾಡ್ತಾ ಇದ್ದಾರೆ. ಸೊ ಅಲ್ಲಿ ಆಗಿ ಖಂಡಿತವಾಗಿ ಸ್ಟ್ರಿಕ್ಟ್ ಆಗಿರ್ತಾರೆ ಅಂತ ನಂಗೆ ಭರವಸೆ ಇದೆ.
ಮೇಡಮ್, ಇನ್ನೂ ಪ್ರಮುಖ ಪ್ರಶ್ನೆ ಅಂದ್ರೆ MUDA ಪ್ರಕರಣದಲ್ಲಿ ಸಿಎಂ ಅವರು ರಾಜೀನಾಮೆ ಕೊಡ್ತಾರೆ, ಮುಂದಿನ ಬಾರಿ ಸಿಎಂ ನಿಮ್ಮ ತಂದೆಯವರು ಅಂದ್ರೆ ಸತೀಶ್ ಜಾರಕಿಹೊಳಿ ಅವರೇ ಆಯ್ಕೆ ಆಗ್ತಾ ಇದಾರೆ ಅಂತ?
ಇಲ್ಲ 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 ಸದ್ಯಕ್ಕೆ ಈಗ ಸಿ ಇಲ್ಲ, ಸದ್ಯಕ್ಕೆ ನಾನು ಆವಾಗಲೇ ಹೇಳಿದೆ, ಈಗಲೂ ಕೂಡ ಸಿ ಎಮ್ ಸರೇ ಇರ್ತಾರೆ. ನಾವು ಹೋರಾಟ ಕೂಡ ಮಾಡಿದ್ವಿ. ರಾಜ್ಯಪಾಲರೇನೋ ಬಿ ಜೆ ಪಿಯವರ ಕೈಗೊಂಬೆ ಆಗಿ ಅವ್ರು ನಡ್ಸ್ಕೊಳ್ತಾ ಇದ್ದಾರೆ. ಸೊ ಅದಕ್ಕಾಗಿ ಅವರು ಯಾವುದೂ ಆ ಥರ ಏನಿಲ್ಲ. ಸೊ ಸಿ ಎಮ್ ಅವರೇ ಕಂಟಿನ್ಯೂ ಆಗ್ಬೇಕು ಆಗ್ತಾರೆ.
ಇಲ್ಲ ಮೇಡಮ್, ನೆಕ್ಸ್ಟ್ ಬಾರಿ ನಿಮ್ಮ ತಂದೆಯವರೇ ಸಿಎಂ ಅಂತ ಬರ್ತಾ ಇದೆ ಮೇಡಮ್ ಇದಕ್ಕೆ ಸ ಹ್ಮ್ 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 ಖಾಲಿ ಇಲ್ಲ ಅಂತೀರಾ ಸಿಎಂ ಕುರ್ಚಿ ಯಾವ ರೀತಿ?
ಮುಂದಿನ ಬಾರಿ ಅಂತ ಹೇಳಿದ್ದಾರೆ ಅವ್ರು, ಈಗ ಸದ್ಯಕ್ಕೇನಿಲ್ಲ. ಇಲ್ಲ, ಈಗ ಸಿ ಎಮ್ ಸರೇ, ಸಿದ್ದರಾಮಯ್ಯ ಸರೇ ಹೇಳ್ತಾರೆ.
ಸರಿ ಮೇಡಮ್.